ಹನುಮಂತ ಆಟ ತುಂಬಾನೇ ಚೆನ್ನಾಗಿರುತ್ತೆ, ಹನುಮಂತ ಗೆಲ್ಲೋದು ಖಚಿತ ಎನ್ನುವುದು ಒಂದು ಪ್ರತಿಯೊಬ್ಬರ ಅಭಿಪ್ರಾಯ. ಯಾಕೆಂದ್ರೆ ಹನುಮಂತ ನಿನ್ನೆ ಒಂದು ಟಾಸ್ಕ್ನಲ್ಲಿಯೂ ಕೂಡ ಅಷ್ಟೇ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನೀಡಿದ. 200 ಪಾಯಿಂಟ್ಸ್ಗಳನ್ನು ಸಂಪಾದನೆ ಮಾಡ್ಕೊಂಡಿದ್ದಾನೆ ಹನುಮಂತ ಮತ್ತೆ ಗೌತಮಿ. ಡ್ಯಾನ್ಸ್ ವಿಚಾರಕ್ಕೆ ಬಂದರೆ ಡ್ಯಾನ್ಸ್ ಮತ್ತೆ ಸಾಂಗ್ ವಿಚಾರಕ್ಕೆ ಬಂದರೆ ತುಂಬ ಚೆನ್ನಾಗಿ ಆಡುವಂಥದ್ದು ಎಲ್ಲವೂ ಕೂಡ ಅಷ್ಟೇ. ಮನೆಯಲ್ಲಿ ಒಂದು ಉತ್ತಮವಾದಂಥ ಕಲಾಕಾರ ಅಂದರೆ ಅದುವೇ ಹನುಮಂತ. ಹನುಮಂತನ ಒಂದು ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿರುತ್ತೆ. ಆಕ್ಟಿವ್ನೆಸ್ನಿಂದ ಹನುಮಂತ ಎಲ್ಲರಿಗೂ ಕೂಡ ಮನೋರಂಜನೆ ನೀಡ್ತಾ ಇದ್ದಾನೆ. ಸುದೀಪ್ ಸರ್ಗೂ ಕೂಡ ತುಂಬಾನೇ ಖುಷಿಯಾಗಿದೆ, ಹನುಮಂತನ ಪರ್ಫಾರ್ಮೆನ್ಸ್ಗಳನ್ನ ನೋಡಿ ಮೆಚ್ಕೊಂಡಿದ್ದಾರೆ. ಬಹುಶಃ ಹನುಮಂತ ಫಿನಾಲೆಗೆ ಬರೋದು ಗ್ಯಾರಂಟಿ, ಮತ್ತೆ ವಿನ್ನರ್ ಆಗ್ತಾನೋ ಇಲ್ವೋ, ಆದ್ರೆ ಟಾಪ್ 5 ಕಂಟೆಸ್ಟೆಂಟ್ ಒಳಗಡೆ ಹನುಮಂತ ಖಂಡಿತವಾಗಿಯೂ ಕೂಡ ಇರ್ತಾನೆ ಅನ್ನುವುದು ಪ್ರತಿಯೊಬ್ಬರ ಅಭಿಪ್ರಾಯ. ಸರಿಗಮಪ ಸೀಸನ್ ವಿನ್ನರ್ ಆಗಿರುವಂತ ಹನುಮಂತ ಸದ್ಯಕ್ಕೆ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲೂ ಕೂಡ ಮಿಂಚಿದ, ಈಗ Big boss ನಲ್ಲಿಯೂ ಕೂಡ ಮಿಂಚ್ತಾ ಇದ್ದಾನೆ. ಸೊ ಪ್ರತಿಯೊಬ್ಬರ ಒಂದು ಮನಸ್ಸನ್ನ ಗೆಲುವಲ್ಲಿ ಯಶಸ್ವಿ ಆಗ್ತಿದ್ದಾನೆ ಹನುಮಂತ. ಸುದೀಪ್ ಸರ್ ಅವರು ಕೂಡ ರಿಯಾಲಿಟಿ ಶೋಗಳನ್ನ ಆದಷ್ಟು ನೋಡ್ತಾ ಇರ್ತಾರೆ, ಸರಿಗಮಪ ವೀಕ್ಷಣೆ ಮಾಡಿರ್ತಾರೆ. ಹನುಮಂತನ ಒಂದು ಸಾಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿರುತ್ತೆ, ಇಷ್ಟಪಟ್ಟಿರ್ತಾರೆ. Big boss ಗೆ ಅದಕ್ಕೋಸ್ಕರನೇ ಸೆಲೆಕ್ಟ್ ಮಾಡ್ಕೊಂಡಿರೋದು. ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಹನುಮಂತ ಬಂದಿದ್ದು ಸುದೀಪ್ ಸರ್ಗೆ ಖುಷಿ ಆಯಿತು. ಈ ಲೆವೆಲ್ಗೆ ಪರ್ಫಾರ್ಮೆನ್ಸ್ ನೀಡ್ತಾನೆ ಅಂತ ಯಾರು ಕೂಡ ನಿರೀಕ್ಷೆ ಮಾಡಿರಲ್ಲ. ಸುದೀಪ್ ಸರ್ ಕೂಡ ಖುಷಿ ಪಟ್ಟಿದ್ದಾರೆ ಹನುಮಂತನ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡಿ.